ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ, ಆರಾಮದೀರಿ ಅಂದ್ಕೊಂಡೇನಿ. ಈಗ ನೋಡ್ರಿ ಟೈಮ್ 5:30 ಆಗೈತಿ. ನಾವು ಇವತ್ತು ಶನಿವಾರ, ನಾವು ನಮ್ಮ ಸಿಸ್ಟರ್ ಕೂಡಿ ಇವತ್ತು ನಾವು ಮೈಲಾರಲಿಂಗೇಶ್ವರ ಮತ್ತು ದೇವ್ರ ಗುಡ್ಡಕ್ಕೆ ಹೊಂಟೇವಿ. ಹೊರಗೆ ನೋಡ್ರಿ ಇನ್ನೂ ಕತ್ಲೈತ. ನಾನು ಬಾಗಲ ಕಸ ಅದು ಎಲ್ಲ ಹೊಡೆದ, ಒಳಗಿಂದು ಕಸ ಕಲ್ಲು ಮಾಡ್ಕೊಂಡು ಪೂಜೆ ಮಾಡಿ ರೆಡಿ ಆಗುವಷ್ಟ್ರಿಗೆ 7:30 ಆತು. ನಾವು ಹುಬ್ಬಳ್ಳಿ ದಾಟಿ ಮುಂದೆ ನಾಷ್ಟ ಮಾಡತ್ತೇವೆ ನೋಡ್ರಿ. ಕಾರ್ ಗಾಡಿನ ಇಲ್ಲೇ ರೋಡಿನ ಪಕ್ಕಕ್ಕೆ ನಿಂದ್ರಿಸಿ ನಮ್ಮ ಸಿಸ್ಟ್ರ ಪಡ್ಡು ಮಾಡ್ಕೊಂಡು ಬಂದಿದ್ರು. ನಾವು ನಾಷ್ಟ ಮಾಡತ್ತೇವೆ ಈಗ. ನಾಷ್ಟ ಮಾಡ್ಕೊಂಡು ನಾವು ಈಗ ಹಾವೇರಿಗೆ ಬಂದೇವು ನೋಡ್ರಿ. ಇಲ್ಲಿ ನಮ್ಮ ಸಿಸ್ಟ್ರ್ ಪರಿಚಯದವ್ರು ಇದ್ರು ಒಬ್ರು, ಅವ್ರ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ಕುಂತು ಚಹಾದು ಕುಡ್ದು, ಇಲ್ಲಿ ಹೋಗುವಾಗ ಯಾವ್ಯಾವ ದೇವಸ್ಥಾನ ಅದಾವು ಮೈಲಾರಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗೋ ಮುಂದೆ ಅಂಥೇಳಿ ಅವರೆಲ್ಲ ಹೇಳಿದ್ರು ನಮ್ಗೆ, ಹಿಂಗೆ ಹಿಂಗೆ ಹೋಗ್ರಿ ಅಂಥೇಳಿ. ಹೀಗಾಗಿ ನಾವು ಮೊದ್ಲು ಈಗ ಕಾಗಿನೆಲೆಗೆ ಬಂದೇವು ನೋಡಿರಿ. ಕಾಗಿನೆಲೆದೊಳಗೆ ಕನಕದಾಸರ ಗದ್ದುಗೆ ಐತಿ, ಅದನ್ನು ನೋಡ್ಕೊಂಡು ಸ್ವಲ್ಪ ಹೊತ್ತು ಇಲ್ಲೇ ಫೋಟೋ ಅದು ತೆಗೆಸ್ಕೊಂಡ್ರು ಅವರೆಲ್ಲ. ನಾನು ಸ್ವಲ್ಪ ವಿಡಿಯೋ ಮಾಡ್ಕೊಂಡೇನಿ ನೋಡಿರಿ. ಈಗ ಭಾಳ ಅಂದ್ರೆ ಭಾಳ ಚಂದ ಮಾಡ್ಯಾರ ಇದನ್ನು ಎಲ್ಲ ಕಟ್ಟಿ ದೇವಸ್ಥಾನ ಅದೆಲ್ಲ. ಮೊದ್ಲು ಸ್ವಲ್ಪ ಅಷ್ಟು ಇದು ಇದ್ದಿದ್ದಿಲ್ಲ, ಈಗೆಲ್ಲ ಭಾಳ ಚಂದ ಮಾಡ್ಯಾರ. ಇದನ್ನೆಲ್ಲ ನೋಡ್ಕೊಂಡು ನಾವು ಆದಿಕೇಶವ ದೇವಸ್ಥಾನ ಐತಿ ಇಲ್ಲೇ ಮುಂದೆ ಸ್ವಲ್ಪ ದೂರದೊಳಗೆ, ಅಲ್ಲಿ ಹೋಗಿ ಅದನ್ನು ದರ್ಶನ ಮಾಡ್ಕೊಂಡು ಸ್ವಲ್ಪ ಹೊತ್ತು ಕುಂತ್ವಿ. ನೋಡ್ರಿ ದೇವಸ್ಥಾನ ಯಾವ ರೀತಿ ಐತಿ ಅಂಥೇಳಿ. ಇದು ಕನಕದಾಸರ ಗದ್ದುಗೆ. ಈಗ ನೋಡ್ರಿ ನಾವು ಇಲ್ಲೇ ಆದಿಕೇಶವ ದೇವಸ್ಥಾನಕ್ಕೆ ಬಂದೇವಿ. ಇದು ಎಲ್ಲ ಇನ್ನು ಕಟ್ಟಾಕತ್ತಾರ ದೇವಸ್ಥಾನ ಅದೆಲ್ಲ. ನೋಡ್ರಿ ಯಾವ ರೀತಿ ಐತಿ ಅಂಥೇಳಿ. ಇಲ್ಲೆಲ್ಲ ನೋಡ್ಕೊಂಡು ನಾವು ಮುಂದೆ ಮೈಲಾರಲಿಂಗೇಶ್ವರ ದೇವಸ್ಥಾನಕ್ಕೆ ಹೊಂಟಿದ್ವಿ. ದೇವಸ್ಥಾನ ಇದು ಭಾಳ ದೊಡ್ಡದೈತಿ.
ಈಗ ಕಟ್ಟಾಕತ್ತಾರೆ ಇದನ್ನು. ಈಗ ನಾವೆಲ್ಲ ದರ್ಶನ ಮಾಡ್ಕೊಂಡು ಈಗ ನಾವು ಮೈಲಾರಲಿಂಗೇಶ್ವರಕ್ಕೆ ಹೊಂಟೇವಿ ನೋಡ್ರಿ. ಇಲ್ಲಿ ಹೋಗುವಾಗ ಕರಿಯಾಲ ದೇವಸ್ಥಾನ ಅಂತೈತಿ. ಇಲ್ಲೇನ ಮೈಲಾರಲಿಂಗೇಶ್ವರಕ್ಕೆ ಹೋಗುವಾರ ಗಾಡಿ ತರ್ಪಿಸಿ ನಮಸ್ಕಾರ ಮಾಡಿಕೊಂಡೆ ಹೋಗ್ಬೇಕಂತಂದ್ರೆ ಹೀಗಾಗಿ ನಾವು ಇಲ್ಲೇ ದರ್ಶನ ಮಾಡತ್ತೇವೆ ನೋಡ್ರಿ. ಇಲ್ಲಿಂದ ನಾವು ಈಗ ದೇವ್ರ ಗುಡ್ಡಕ್ಕೆ ಬಂದೇವಿ. ಮೊದಲಿಗೆ ದೇವ್ರ ಗುಡ್ಡಕ್ಕೆ ಬಂದು ದರ್ಶನ ಮಾಡ್ಕೊಂಡು ಆಮ್ಯಾಗ ಮೈಲಾರಲಿಂಗೇಶ್ವರಕ್ಕೆ ಹೋಗ್ಬೇಕಂದ್ರೆ ಹೀಗಾಗಿ ನಾವು ಈಗ ದೇವ್ರ ಗುಡ್ಡಕ್ಕೆ ಬಂದೇವಿ. ಇಲ್ಲಿಂದ ಒಂದು 25 ಕಿಲೋಮೀಟ್ರ್ ಆಗತ್ತಂತ್ರಿ ಮೈಲಾರಲಿಂಗೇಶ್ವರ ದೇವಸ್ಥಾನ. ನೋಡಿರಿ, ಸುತ್ತಲೂ ಸತತ ಜಾತ್ರೆನ ಅನಿಸ್ತತಿ ಇಲ್ಲೇ. ಎಷ್ಟು ಗದ್ದಲಿತ್ತು ಈಗೂ ನೋಡ್ರಿ, ಎಷ್ಟು ದೊಡ್ಡದೈತಿ ದೇವಸ್ಥಾನ. ನಾವು ಇದು ಫಸ್ಟ್ ಬಂದಿದ್ದು ದೇವ್ರ ಗುಡ್ಡಕ್ಕೆ. ದೇವಸ್ಥಾನ ಭಾಳ ದೊಡ್ಡದಂದ್ರೆ ದೊಡ್ಡದೈತಿ. ನಾನು ಹೊರಗಿಂದ ಅಷ್ಟೇ ವಿಡಿಯೋ ಮಾಡೇನಿ, ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡೋಂಗಿಲ್ಲ ಅಂತ ಐತಿ. ಹೀಗಾಗಿ ನಾನು ಹೊರಗಿಂದ ಅಷ್ಟೇ ವಿಡಿಯೋ ಮಾಡ್ಕೊಂಡೇನಿ ನೋಡಿರಿ. ಅಲ್ಲಿಂದ ನಾವು ಪ್ರಸಾದಕ್ಕೆ ಹೋಗಿ ಪ್ರಸಾದ ಮಾಡಿಕೊಂಡು ಮತ್ತು ಮುಂದೆ ನಾವು ಮೈಲಾರಲಿಂಗೇಶ್ವರಕ್ಕೆ ಹೊಂಟೇವಿ. ಬಿಸಿಲಂದರೂ ಭಾಳ ಇತ್ತು. ನಾವು 2:30 ಆಗಿತ್ತು ನೋಡ್ರಿ ಈಗ ಮೈಲಾರಲಿಂಗೇಶ್ವರಕ್ಕೆ ಹೋಗೋ ಮುಂದೆ. ಭಾಳ ಅಂದ್ರೆ ಭಾಳ ಬಿಸಿಲಿತ್ತು. ಈಗ ನೋಡ್ರಿ, ಮೈಲಾರಲಿಂಗೇಶ್ವರಕ್ಕೆ ಬಂದೇವು ನಾವು. ಇದು ದೇವಸ್ಥಾನ ದೊಡ್ಡದೈತಿ ನೋಡ್ರಿ, ಯಾವ ರೀತಿ ಐತಿ. ಎರಡೂ ದೇವಸ್ಥಾನಕ್ಕೆ ನಾವು ಇದು ಫಸ್ಟ್ ಟೈಮ್ ಬಂದಿದ್ದೆ ನೋಡ್ರಿ. ಈ ಥರ ದೊಡ್ಡದೈತಿ. ನಾವು ಇಲ್ಲೆಲ್ಲ ಕಾಯಿ ಅದು ಒಡೆಸ್ಕೊಂಡು ನಾವು ಅಲ್ಲೇ ಪ್ರಸಾದ ಮಾಡಿದ್ವಿ. ಇಲ್ಲೇ ಸ್ವಲ್ಪ ಹೊತ್ತು ಒಂದು ಅರ್ಧ ತಾಸು ಇಲ್ಲೇ ಕುಂತ್ವಿ ನಾವು. ಬಿಸಿಲು ಭಾಳ ಇತ್ತು, ಹೀಗಾಗಿ ನಾವು ದೇವಸ್ಥಾನದೊಳಗಡೆನ ಸ್ವಲ್ಪ ಹೊತ್ತು ಕುಂತ್ವಿ. ಇಲ್ಲಿಂದ ನಾವು ಮುಂದೆ ಒಂದು 3-4 ಕಿಲೋಮೀಟ್ರದೊಳಗನ ಕುರುವತ್ತಿ ಬಸವಣ್ಣ ದೇವರ ಐತಿ ಅಂತಂದರೆ, ಹೀಗಾಗಿ ನಾವು ಕುರುವತ್ತಿ ಬಸವಣ್ಣ ದೇವರಿಗೆ ಬಂದೇವಿ ಇಲ್ಲಿ.
ನೋಡ್ರಿ, ಇದು ದೇವಸ್ಥಾನ ಭಾಳ ಅಂದ್ರೆ ಭಾಳ ಚಂದ ಐತಿ. ಇಲ್ಲೇ ಎದುರಿಗೆ ಈಶ್ವರ ದೇವಸ್ಥಾನ, ಬಸವಣ್ಣ ಈಶ್ವರ ಎದರ ಬದರ ಅದಾರ. ಭಾಳ ಹಳೆ ದೇವಸ್ಥಾನ ಅಂತ ಇದೆ. ಇಲ್ಲೆಲ್ಲ ನೋಡ್ಕೊಂಡು ನಾವು ಊರಿಗೆ ಬಂದಾಗ ರಾತ್ರಿ ಆಗೈತೆ ನೋಡ್ರಿ. ಸುತ್ತಲೂ ಎಲ್ಲ ನಾನು ವಿಡಿಯೋ ಮಾಡೇನಿ. ನಮ್ಮ ಸಿಸ್ಟರ್ ಅದೆಲ್ಲ ಫೋಟೋ ಅದು ಹೊಡ್ಸ್ಕೊಳಕತ್ತಾರ. ನಾನು ದೇವಸ್ಥಾನ ಸುತ್ತ ಅಲ್ಕೂ ವಿಡಿಯೋ ಮಾಡೇನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅನ್ಕೋತೀನಿ. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾ ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.